ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಅವರ ತೋಟವನ್ನು ಒಂದ್ಸರಿ ವೀಕ್ಷಣೆಯನ್ನು ಮಾಡ್ಕೊಂಬರೋಣ. ನಂತರದಲ್ಲಿ ಅವರ ಮೊದಲಿಗೆ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಆನಂತರದಲ್ಲಿ ಅವರ ತೋಟವನ್ನು ವೀಕ್ಷಣೆ ಮಾಡ್ಕೊಂಬರೋಣ. ಮತ್ತೊಂದು ಸರಿ ಎಲ್ಲರಿಗೂ Life Book Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ.
ಹಾಂ,
ಓಕೆ ಸರ್, ಸರ ತಮ್ಮ ಒಂದು ಪರಿಚಯವನ್ನು ಮಾಡಿಕೊಡ್ರಿ ಸರ್ ಒಂದು ಸ್ವಲ್ಪ.
ನಮ್ಮ ಹೆಸರು ಸುದೀಪ್ ಪಾಟೀಲ್ ಅಂತ ಹೇಳಿ.
ಹಾಂ
ನಮ್ಮ ತಂದೆಯವರು ರೀಸೆಂಟಾಗಿ ಈಗ ಒಂದೂವರೆ ವರ್ಷ ಆಯಿತು ತೀರ್ಕೊಂಡ್ರು.
ಹಾಂ
ನಂದು education B S C final year complete ಆಗಿದೆ.
ಹಾಂ
ಈಗ ಮುಂದೆ ಈ ಹೊಲ ಎಲ್ಲ ನಲವತ್ತೈದು ಎಕರೆ ಜಮೀನಿದೆ ನಮ್ಮದು.
ಹಾಂ ಹಾಂ
ಅದನ್ನೆಲ್ಲ ನಾನೇ ಮೇಂಟೈನ್ ಮಾಡ್ಕೊತ ಹೋಗ್ತಿದ್ದೀನಿ ಇವಾಗೆಲ್ಲ.
ಹಾಂ
ಈಗ ನಿಮಗೆ ಬರ್ತಾ ಬರ್ತಾ ನಮ್ಮ ಹೊಲನ ಪರಿಚಯ ತೋರಿಸಿ ಮಾಡಿಸಿ ಕೊಡ್ತೀನಿ.
ಹಾಂ
ಒಂದೊಂದೇ ಆಗಿ ನೋಡ್ಕೊತ ಹೋಗೋಣ ಬನ್ನಿ, ಹೋಗೋಣ ಬನ್ನಿ.
ಹಾಂ ಸರ್. ಓಕೆ ಸರ್, ನಡಿ ಸರ್, ನಿಮ್ಮ ತೋಟ ಹೆಂಗೈತೆ ನೋಡ್ಕೊಂಬರೋಣ.
ಬನ್ನಿ ಸರ್, ಬನ್ನಿ ಬನ್ನಿ ಸರ್.
ಹ್ಞೂ ಹ್ಞೂ ಸರ್, ಒಟ್ಟು ಟೋಟಲ್ ಎಷ್ಟು ಎಕರೆ ಇದೆ ಸರ್ ನಿಮ್ಮ ಹೊಲ?
ನಲ್ವತ್ತೈದು ಎಕರೆ ಇದೆ ನೋಡಿ ಸರ್. ಒಂದು ಹಾಂ ಒಂದೇ ಹಾಸಿಗೆಯಲ್ಲಿ ನಲ್ವತ್ತೈದು ಎಕರೆ ಇದೆ.
ನಲ್ವತ್ತೈದು ಎಕರೆ. ಹಾಂ ಹಾಂ
ಹಾಂ, ಇಲ್ಲಿ ಇಲ್ಲಿ ಫಸ್ಟಿಗೆ ಬಂದುಬಿಟ್ರೆ ಇದು ಯಾವುದು ಪೇರು ಗಿಡ ಇದೆ. ಇದರಲ್ಲಿ ಹದಿನೆಂಟು ಫೀಟಿಗೆ ಹದಿನೆಂಟು ಫೀಟಿಗೆ ಮಾಗನಿ ಗಿಡ ಇದ್ದಾವೆ.
ಹಾಂ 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 ಹಾಂ
ಅದು ಎಲ್ಲ ಬರೀ ಟ್ರೀ ಇದಕ್ಕೆ ಬಡ್ಡಿಗೆ ಹೋಗುತ್ತೆ ಅದು.
ಹ್ಞೂ
ಇದು ಉಳಿದಿದ್ದು ಇದು ಪೇರು ಗಿಡ. ಇದು ಒಂಬತ್ತು ಫೀಟಿಂದ ಒಂಬತ್ತು ಫೀಟಿಗಿದೆ.
ಹ್ಞೂ ಸರ್.
ಇದು ಪ- ಇದ್ರ ವೆರೈಟಿ ಬಂದ್ಬಿಟ್ಟು ತೈವಾನ್ ಪಿಂಕ್ ಅಂತ.
ಹಾಂ
ಆ, ಇದ್ರ ಎ- ಹಣ್ಣು ಮಾತ್ರ ಒಳಗಡೆ ಪಿಂಕ್ ಆಗಿ ಬರುತ್ತೆ. ಇದರಲ್ಲಿ ಪಿಂಕ್ ಆಗಿ ಬರುತ್ತೆ, ಚೆನ್ನಾಗಿದೆ ವೆರೈಟಿನೂ ಕೂಡ.
ಹಾಂ
ಇದು ಎಲ್ಲ ಇಲ್ಲೇ ಮಾರ್ಕೆಟಿಗೆ ಕೂಡ ಎಲ್ಲ ಚಲೋ ರೇಟ್ ಇದೆ, ಎಲ್ಲ ಚಲೋನೂ ಇದೆ ಇದರಲ್ಲಿ.
ಹಾಂ ಇದು ಎಷ್ಟು ತಿಂಗಳು ಸ ಸರ್? ಇದು ಏನು ವರ್ಷದ?
ಇದು ವರ್ಷದಲ್ಲಿ ಎರಡು ಕ ಪೀಕ್ ಬರುತ್ತೆ.
ಇದು ಇದು ವರ್ಷದಲ್ಲಿ ಎರಡು ಪೀಕ್ ಬರುತ್ತಾ?
ಹಾಂ, ವರ್ಷದಲ್ಲಿ ಎರಡು ಪೀಕ್.
ಈ ಗಿಡ ಎಷ್ಟು ವರ್ಷದ್ದಿದೆ ಇದು?
ಈಗ ಗಿಡ ಬಂದ್ಬಿಟ್ಟು ಎರಡು ವರ್ಷ ವರ್ಷ ಇದೆ ಈಗ.
ಎರಡು ವರ್ಷದ ಐತಲ್ಲ ಸರ್?
ಎರಡು ವರ್ಷದಿದೆ.
ಹಾಂ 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 ಇದು ಎಲ್ಲಿಂದ ತಂದಿರೋದು ಸರ್ ಇದು?
ಹ್ಞೂ, ಇದು ಬಿಜಾಪುರ ಸೈಡಿಂದ ಅಲ್ಲಿಂದ ತ ತರಿಸ್ಕೊಂಡಿದ್ದೆ ಸರ್ ಇದು.
ಬಿಜಾಪುರದಿಂದ. ಎಷ್ಟು ಸಸಿ ಇದಾವೆ ಸರ್ ಒಟ್ಟು?
ಹ್ಞೂ ರೀ ಸರ್. ಹದಿನೈದು ನೂರು ಸಸಿಗಳಿದ್ದಾವೆ ಸರ್.
ಬ ಇವು ಪೇರ್ಲಕಾಯಿದ?
ಹಾಂ, ಪೇರು ಪೇರುದೇ ಹದಿನೈದು ಸಾವಿರ ಇದೆ.
ಹಾಂ ಹಾಂ
ಮೇಡಲ್ಲಿ ಇಂಟರ್ ಕ್ರಾಪಿಂಗ್ ಬಂದುಬಿಟ್ರೆ ನಿಂಬೆಹಣ್ಣು ಗಿಡನೂ ಇದ್ದಾವೆ.
ಅದ್ರೊಳಗೆ ಅಲ್ಲಿ ಒಂದು ಅಲ್ಲೊಂದು ಹಚ್ಚಿರಿ.
ಹಾಂ ಹಾಂ ಅಲ್ಲೊಂದು ಅಲ್ಲೊಂದು ಫಸ್ಟಿಗೆನೆ ಸರ್.
ಯಾಕೆ ಹಂಗೆ ಹಚ್ಚಿರಿ ಸರ್ ಅದು ಒಂದೊಂದು ಅಲ್ಲೊಂದು ಗಿಡ?
ಈಗ ಪ ಈಗ ಪ್ಲೇಸ್ ಗ್ಯಾಪ್ ಬಿಟ್ಬಿಟ್ರೆ ವೇಸ್ಟ್ ಆಗಿ ಹೋಗುತ್ತೆ.
ಹ್ಞೂ ಹ್ಞೂ ತೊಗೊಂಡು
ಪ್ಲೇಸ್ ಎಲ್ಲ ವೇಸ್ಟ್ ಆಗಬಾರ್ದು ಅನ್ನೋ ಸಂಬಂಧ ನಡುಕ ಇದು ಹಚ್ಚಿದ್ವಿ.
ಅಲ್ಲಿ ಒಂದು ಅಲ್ಲೊಂದು ನಿಂಬೆ ಸಸಿ ಹಚ್ಚಿರಿ ಸರ್.
ಹಾಂ, ಲಿಂಬೆಯನ್ನು ಹಚ್ಚಿದ್ವಿ ಫಸ್ಟಿಗೆ.
ಹಾಂ ಹ್ಞೂ
ಅದನ್ನು ಭಾಳ ಇತ್ತು, ಬಟ್ ಇವಾಗೇನೋ ಅದು ಅಲ್ಲೊಂದು ಅಲ್ಲೊಂದು ಸಸಿ ಹೋಗಿದ್ದಕ್ಕೆ ಅದನ್ನ ತೆಗೆದು ಹಾಕ್ಬಿಟ್ಟು ಇದನ್ನು ಪೇರು ಗಿಡ ಹಾಕಿದ್ದೀವಿ ಇವಾಗ.
ಹ್ಞೂ ಹಾಂ
ಹಾಂ, ಈಗ ಸ್ವಲ್ಪ ಕಸ ಬೆಳೆದಿದೆ, ಈಗೆಲ್ಲ ಕ್ಲೀನ್ ಮಾಡಿಸ್ಕೊಂಡು ಮತ್ತೆ ಕಟಿಂಗ್ ಗಿಟ್ಟಿಂಗ್ ಮಾಡಿಸ್ಕೊಂಡು ಮತ್ತೆ ಸ್ಟಾರ್ಟ್ ಮಾಡಬೇಕು. ಕಾಯಿ ಹಿಡ್ದಿದೆ ಆಗಲೇ.
ಇದೇನು ಕಸ ಇರ್ಬೇಕಾ ಇರಬಾರ್ದು ಇದು?
ಏ ಇರಬಾರ್ದು ಇದೆಲ್ಲ. ಇದು ಇತ್ತಪ್ಪ ಅಂತಂದರೆ ಗಿಡಕ್ಕೆ ಹಣ್ಣಿಗೆ ಇದು ಹುಳ ಬೀಳುತ್ತೆ ಇದರಿಂದ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ಈಗೆಲ್ಲ ಸ್ವಚ್ಛಕ್ಕೆ ನೀಟಾಗಿ ಕ್ಲೀನ್ ಮಾಡಿಸ್ಬೇಕು.
ಹಾಂ
ನೀಟ್ ಮಾಡಿಸಿ ಮತ್ತೆ ಕಾಯಿಗೆ ಕಾಪು ಮಾ ಬರೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಸ್ಟಾರ್ಟ್ ಮಾಡಿ.
ಗೊಬ್ಬರ ಗಿಬ್ಬರ ಹಾಕಿ ಎಲ್ಲ.
ಇದು ವರ್ಷದಲ್ಲಿ ಎಷ್ಟು ಪೀಕ್ ಬರುತ್ತೆ ಸರ್ ಇದು?
ವರ್ಷದಲ್ಲಿ ಎರಡು ಪೀಕ್ ಬರುತ್ತೆ. ಈಗ ಒಂದ್ಸಲ ಈಗ ದೀಪಾವಳಿ ಸರಿ ಸುಮಾರು ಅವಾಗ ಬರ್ಬೋದು.
ಎರಡು ಪೀಕ್. ಹ್ಞೂ
ಇನ್ನೊಂದು ಸಲ ಮತ್ತೆ ಬೇಸಿಗೆಗಾಲದಾಗ ಒನ್ ಟೈಮ್ ಪೀಕ್ ಬರುತ್ತೆ. ಎರಡು ಪೀಕ್ ವರ್ಷದಲ್ಲಿ.
ಓ, ಎರಡು ಟೈ ಎರಡು ಪೀಕ್.
ಹಾಂ,
ಇದು ವೈಟು ಮತ್ತು ರೆಡ್ ಎರಡೂ ಐತೇನು ರೀ ಇದ್ರಾಗ?
ಇದರ ವೈಟ್ ಅಂತೇನಿಲ್ಲ, ನಾವೆಲ್ಲ ತರಿಸಿದ್ದೆ ತೈವಾನ್ ಪಿಂಕ್ ವೆರೈಟಿ ತರಿಸಿದ್ದೀವಿ.
ಇದು ಹಣ್ಣು ಪಿಂಕ್ ಥರ ಬರುತ್ತಾ?
ಹಾಂ, ಪಿಂಕ್ ಬರುತ್ತೆ ಒಳಗಡೆ.
ಪಿಂಕ್ ಕಲರ್ ಇರುತ್ತಾ?
ಹಾಂ, ಪಿಂಕ್ ಕಲರ್ ಇರುತ್ತೆ ಒಳಗಡೆ.
ಓಕೆ, ಸ್ವೀಟ್ ಇರುತ್ತಾ?
ಹಾಂ, ಸ್ವೀಟ್ ಟೇಸ್ಟ್ ಭಾರಿ ಟೇಸ್ಟ್ ಇರುತ್ತೆ ಇದರಲ್ಲಿ.
ಓಕೆ, ಈ ಕಾಯಿ ಎಲ್ಲ ಬಿಟ್ಟೈತೆ ರೀ ಈಗ ಅದು.
ಹಾಂ, ಕಾಯೆಲ್ಲ ಬಿಟ್ಟಿದೆ ಇವಾಗ.
ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಗೊಬ್ಬರ, ತಿಪ್ಪಿ ಗೊಬ್ಬರ ಹಾಕ್ಕೊಂಡು ಆಮೇಲೆ ಸರ್ಕಾರಿ ಗೊಬ್ಬರ ಹಾಕಿದ್ವಿ ಅಂತಂದರೆ ಆಟೋಮೆಟಿಕ್ ಕಾಯೆಲ್ಲ ಈಗ ಇದೇ ತಿಂಗಳಲ್ಲಿ ಇವನ್ನೆಲ್ಲ ಗಿಡ ಎಲ್ಲ ಕಟ್ ಮಾಡಿಸ್ಬೇಕು ಇವಾಗ.
ಹ್ಞೂ ಹಾಂ,
ಗಿಡ ಕಟ್ ಮಾಡಿಸಿ ಆಮೇಲೆ ಗೊಬ್ಬರ ಗಿಬ್ಬರ ಹಾಕಿದರೆ ಇದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಕಾಯಿ ಅಂತ. ಹಾಂ,
ಓಕೆ ಸರ್, ಓಕೆ
ಬನ್ನಿ ಸರ್, ಇಲ್ಲೊಂದು ಹಣ್ಣಾಗಿ ಬಿಟ್ಟಿದೆ, ತೋರಿಸ್ತೀನಿ ನಿಮಗೆ.
ಓಕೆ.
ತೈವಾನ್ ಪಿಂಕ್ ಇದೆ ಅಲ್ಲ, ಇದರಲ್ಲಿ ಒಂದು ಹಣ್ಣಿದೆ, ತೋರಿಸ್ತೀನಿ ನಿಮಗೆ.
ಹಾಂ ಸರ, ಅಷ್ಟು ತೈವಾನ್
ಇದು ಹೇ ತೈ ತೈವಾನ್ ಪಿಂಕೇ ಇದೆ ಟೋಟಲ್.
ಪಿಂಕ್ ಪ್ಯಾರ್ಲಕಾಯಿ.
ಹದಿನೈದು ನೂರು ಗಿಡನೂ ತೈವಾನ್ ಪಿಂಕೇ ಇದೆ.
ಹಾಂ ಹಾಂ
ಅಲ್ಲೊಂದು ಎರಡು ಗಿಡ ಅಷ್ಟೇ ಜವಾರಿ ಗಿಡ ಇದೆ ಒಳಗಡೆ.
ಹಾಂ ಸರ, ಈ ಜವಾರಿಗೂ ಮತ್ತು ಇದು ಇದಕ್ಕೂ ಏನು ವ್ಯತ್ಯಾಸ ಸರ್?
ಅದು ಬಿಟ್ಟರೆ
ಇದೇನು ಹೈಬ್ರಿಡ್ಡಾ?
ಇದು ಹೈಬ್ರಿಡ್, ಇದು ತೈವಾನ್ ಪಿಂಕ್ ಅಂತ. ಅದು ಜವಾರಿ ಅಂದರೆ ಕಾಯಿ ಸ್ವಲ್ಪ ಇದು ಬರುತ್ತೆ, ಅಷ್ಟು ಟೇಸ್ಟ್ ಸ್ವೀಟ್ ಇದ್ರ ಕೆಂಪು ಹೆಂಗಿರುತ್ತೆ ಒಳಗಡೆ ಆ ರೀತಿ ಇರಂಗಿಲ್ಲ ಅದು.
ಹಾಂ, ಆ ಥರ ಇರಲ್ಲ, ಬಟ್ ಟೇಸ್ಟಿಗೆ ಚೆನ್ನಾಗದು.
ಆ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅದನ್ನು ಕೂಡ.
ಹಾಂ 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 ಓಕೆ.
ಹಾಂ, ಇದು ಹಣ್ಣು ತೋರಿಸ್ತೀನಿ ನೋಡಿ ನಿಮಗೆ.
ಓ, ಪಿಂಕ್ ಐತೆ ಸರ್ ಇದು ಅಷ್ಟು.
ಹಾಂ, ಪಿಂಕ್ ಇದೆ ಸರ್ ಇದು.
ಹಾಂ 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 ಏ ತಿನ್ಲಿಕ್ಕೆ ಹೆಂಗಿರುತ್ತೆ ಸರ್, ಟೇಸ್ಟ್ ಇರುತ್ತಾ?
ಹಾಂ ಸರ್, ತಿನ್ನೋಕ್ಕೆ ಎಲ್ಲ ಫುಲ್ಲು ಸ್ವೀಟಾಗಿರುತ್ತೆ ಸರ್ ಇದು.
ಹಾಂ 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 ಹ್ಞೂ ಹ್ಞೂ ಹೌದು ಸರ್, ಪಿಂಕ್ ಐತ್ರಿ.
ಪಿಂಕ್ ಕಲರ್ ಇದೆ ನೋಡಿ ಸರ್. ಹಾಂ ಹಾಂ ನೋಡಿ ಸರ್ ಹೆಂಗಿದೆ ಹೇಳಿ.
ಇದು ಫುಲ್ ಸ್ವೀಟ್ ಐತ್ರಿ, ಸಕ್ಕರೆ ಇದ್ದಂಗೆ ಐತ್ರಿ ಇದು.
ಹಾಂ, ಸಕ್ಕರೆ ಇದ್ದಂಗಿದೆ ಎಲ್ಲ ರೀ.
ಹ್ಞೂ ಹ್ಞೂ ಸಕ್ಕರೆ ಇದ್ದಂಗೆ ಐತೆ.
ಹಾಂ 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 ಹಾಂ
ಬಟ್ ಇನ್ನೂ ಇದು ಅಲ್ಲೊಂದು ಇಲ್ಲೊಂದು ಹಣ್ಣು ಬಿಡಕತ್ತಾವ ರೀ, ಹೌದಿಲ್ಲ ರೀ?
ಹಾಂ ಈಗ ನೆಕ್ಸ್ಟ್ ಈಗ ಸೀಸನ್ ಮುಗೀತಲ್ಲ ಇದ್ರದ್ದು.
ಹಾಂ ಹಾಂ ಹಾಂ
ಈಗ ಮತ್ತೆ ನೆಕ್ಸ್ಟ್ ಈಗ ಒಳ್ಳೆ ಮತ್ತೆ ಕಾಯಿಗಳು ಇದ್ದಾವೆ ಇವಾಗ.
ಹಾಂ
ಈ ಕಾಯಿ ನಾವೇನಾದ್ರು ಗೊಬ್ಬರ ಕೊಟ್ಟು ಇದು ಮಾಡಿಕೊಂಡು ಕರೆಕ್ಟಾಗಿ ಮೇಂಟೈನ್ ಮಾಡಿದರೆ ಇನ್ನೂ ಎರಡು ಮೂರು ತಿಂಗಳಲ್ಲಿ ಅದು ಕಾಯಿ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಥರ ಹಣ್ಣಾಗುತ್ತೆ ಅದು ರಿಟರ್ನ್.
ಈ ಥರ. ಹ್ಞೂ ಹಣ್ಣೆಲ್ಲ ಇನ್ನೂ ಕಾಯಿ ಬಿಡ್ಲಿಕ್ಕತ್ತೈತಿ ಇದು. ಹ್ಞೂ
ಹೌದು, ಕಾಯಿ ಬಿಡ್ಲಿಕ್ಕೆ. ಬನ್ನಿ ಸರ್, ಈಗ ಪೇರು ಗಿಡದ ನಿಮ್ಗೆ ಮಾಹಿತಿ ಕೊಟ್ಟಾಯ್ತು ಇವಾಗ.
ಹಾಂ ಹಾಂ
ಈಗ ನೆಕ್ಸ್ಟ್ ಇಲ್ಲೇ ಒಂದು ಕೃಷಿ ಹೊಂಡ ಇದೆ.
ಇದು ಕೃಷಿ ಹೊಂಡ ಸರ್?
ಹಾಂ, ಕೃಷಿ ಹೊಂಡ ಸರ್ ಇದು.
ಹಾಂ ಹಾಂ ಹಾಂ
ನಮ್ಮ ಹೊಲದಲ್ಲಿ ಟೋಟಲ್ ಏಳು ಬೋರ್ ಇದ್ದಾವೆ.
ಹಾಂ ಏಳು ಬೋರ್ ಅದ ರೀ?
ಅದು ಏಳು ಬೋರ್, ಹಾಂ, ಏಳು ಬೋರ್ ಇದ್ದಾವೆ.
ಹಾಂ ಹಾಂ ಇಲ್ಲಿ.
ಅದರಲ್ಲಿ ಎರಡು ಕೃಷಿ ಹೊಂಡ ಮಾಡಿದ್ದೀವಿ. ಇಲ್ಲೂ ಒಂದು.